ಕಡೆ ಈ ಕಡೆಯಿಂದ ಒಂದು 10-15 ಗಂಡು ನಾಯಿ ಬಂತು. ಬಂದಿದ್ದೇ ತಡ. ಏನ್ ನೋಡ್ತಾ ಇದೀಯೋ? ತೋರಿಸ್ತೀನೋ ಮಾರಾಯ. ಯಾವ ರೀತಿ ನನ್ನ ಪರಿಸ್ಥಿತಿ ಮಾಡ್ತೀಯ ಅಂದ್ರೆ ಈ ಬಾಯಲ್ಲಿ ಹೇಳುದಲ್ರಿ, ನೀವೇ ನಿಮ್ ಕಣ್ಣಾರ ನೋಡಿ. ಚಲೋ ಅಂತ ಚಲೋ ಒಳಗಡೆ ಆಯ್ತು, ಪೆಂಟಿಂಗ್ ಆಗ್ಲಿಲ್ಲ. ಪೆಂಟಿಂಗ್ ಆದ್ರೆ ಎಲ್ಲ ಡಮ್ ಆಗಿತ್ತು.
ಬಂದ್ರ ಮಾಮನ ಬುಲೆಟ್ ಗಾಡಿ ಏನು ಪಡ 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 ಪಡ. ಕಾಲೇಜ ಹುಡುಗಿಯರು ಬಿಕ್ಕಿ ಬಿಕ್ಕಿ ನೋಟ,
ಅರೆ ರೇ ಹುಡುಗಿ ಮಿಸ್ಸು ಕಾಲು ಮಾಡೈತಿ, ಅರೆ ರೇ ಹುಡುಗಿ ಮ್ಯಾಸೇಜ್ ಕಳಿಸೈತಿ, ಅರೆ ರೇ ಹುಡುಗಿ ಮಿಸ್ಸು ಕಾಲು ಮಾಡೈತಿ, ಅರೆ ರೇ ಹುಡುಗಿ ಮೆಸೇಜ್ ಕಳಿಸೈತಿ, I love you ಪಾಂಡ್ಯ ಅಂತೈತಿ. 3 ವರ್ಷ ನನ್ನ ಜೊತೆ ಕೂಡಿ ಹೋದಳ, ನನಗೆ ಗೊತ್ತಿಲ್ಲಂಗ ಆಕಿ ಪ್ರೀತಿ ಮಾಡ್ಯಾಳ. 3 ವರ್ಷ ನನ್ನ ಜೊತೆ ಕೂಡಿ ಹೋದಳ, ನನಗೆ ಗೊತ್ತಿಲ್ಲಂಗ ಆಕಿ ಪ್ರೀತಿ ಮಾಡ್ಯಾಳ. ಇಡೀ ಕಾಲೇಜಾಗ ಆಕಿ ಸುಂದರ ಬಾಳ, ಇಡೀ ಕಾಲೇಜಾಗ ಆಕಿ ಸುಂದರ ಬಾಳ, ಮಾಡಿ ನೀ ಅಕ್ಕಿ ಸಲುವಾಗಿ ಗೆಳೆಯರ ಜೊತೆ ಜಗಳ.
ಪಾಪ ಹುಡುಗ ಕಣ್ಣು ಬಾಯಿ ಎರಡು ತೆರ್ಕೊಂಡು ನೋಡ್ತು, ಯಾವಾಗ ಇವನಿಗ ಮೆಸೇಜ್ ಮಾಡ್ಬೇಕು ಅಂತ. ಹಂಗಲ್ಲದಲ್ಲೇನು? ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಏ ಹುಡುಗ, ನಿಂದ ಮಾರಿ ಕಣೋ. ಆ? ಅದೇ ಅದೇ. ಅವನು ಬೇಡ, ನಿಂದ ನೋಡ್ಬೇಕು. ಒಂದಿಟ್ಟು ಕ್ಲೀನ್ ಮುಚ್ಕೊಂಡ್ ಕುಂದ್ರಪ್ಪ.
ಶಿವಾಜಿ.
ನಮಗ ನೋಡಂಗಿಲ್ಲ.
ಶಿವಾಜಿ.
ನಮ್ಗ ನೋಡ್ ನೋಡ್ ಬ್ಯಾಸರ ಆಗ್ತೋತ ನನಗೂ. ಯಾರಿಗ್ ಬೇಕ್ರಿ ಹಣ್ಣು? ಕಾಯಿಪಲ್ಲೆ ತಗೊಂಡ್ ಬಂದಿನ್ರಿ. ಇಷ್ಟೊಂದು ಬಾಳೆಹಣ್ಣು ಬಟ್ಟಿಗೆ ಇಟ್ಟಿಟ್ಟ ಬಾಳೆಹಣ್ಣು ತಗೊಂಡ್ ಬಂದೀನಿ. ಲಗುನ ಬರ್ರಲ್ಲ, ಬರ್ರ ಬರ್ರ ಅಣ್ಣಾರ, ಅಕ್ಕಾರ, ಅವ್ವಾರ, ತಂಗಿಯಾರ.
ಮಾಮಾರ. ಏ ಬರ್ರ, ನಿಂದರ ಬರ್ರು.
ತಾಂಬಸ್ಬೇಕ ತಾಂಬಸ್.
ಚಲೋ ವ್ಯಾಪಾರ ಮಾಡ್ಕೊಡ್ತೀರ ನನಗ. ಅಲ್ಲಿ ನೋಡಲ್ಲ, ನಮ್ಮ ಮಾವ ಬಾಳೆಹಣ್ಣು ಅಂತ ಕೊಡು, ಒಂದ್ ಬಾಳೆಹಣ್ಣು ಹಿಡ್ಕೊಂಡ್ ಕುಂದ್ರ ಸಾಕು ಸುಮ್ಮನತ್ಲಾಗ.
ಹಾಡಿಗೆ ಕಡಿಮೆ ಮಾಡ್ಕೊಂಡ್ರ ಹಾಡಿಗೆ ಕಡಿಮೆ ಮಾಡ್ಕೊಂಡ್ರೆ ಪೀಸ್ ಆಡ್ತಾರಲ್ರಿ ಅವ್ರು.
ನಿನಗೂ ಬಾಳೆಹಣ್ಣು? ಏ ಅಲ್ಲ, ಈ ನಾರಿ ಹೆಣ್ಮಕ್ಳು ಬಂದು ಒದರ್ಕೊಂತ ನಿಂತ್ಕೊಂಡ್ರೆ ಯಾರಾದ್ರೂ ನೋಡಿ ಹೆಂಗ ಮಾತಾಡ್ತಾರ.
ಕಡಿಮೆ ಹಂಗಾರೆ ಲೈಟ್ ಇಟ್ಟ
ನೋಡಿ, ಇವ್ನ್ ಯಾರ ಏನ್ ಕಬ್ರ ಇಲ್ದಂಗ ನಿಂತಾನಲ್ಲಿ. ಏ ಮಿಸ್ಟರ್, ಹಾಯ್, ಹಲೋ.
ಯಾಕೆ ತಲೆ ಕೆಡ್ಸ್ಕೊಬೇಕು?
ಯಾರನ್ ಬೇಕಾದ್ರೂ ನಂಬಿ, ಆದ್ರೆ ಹುಡುಗಿನ ಮಾತ್ರ ನಂಬೇಡಿ. ಬೇಕಾದ್ರಲ್ಲ ವಿಷ ತುಂಬಿಕೊಂಡಿರೋ ಹಾವನ್ ಬೇಕಾದ್ರೂ ನಂಬೋದು.
ಚಾಯ್ ನಾ ಚಾಯ್ ಚಾಯ್ ಚಾಯ್.
ಅಯ್ಯೋ ಅಯ್ಯೋ, ಏ ಇನ್ನು ಮಾರಿ ಮ್ಯಾಗ ಮೀಸಿ ಬಂದಿಲ್ಲ, ಅಲ್ಲೇ ಹುಡುಗಿಯರ್ ನಂಬಾರ್ದಂತೀಯೇನು?
ಆದ್ರೆ
ಅಂದ್ರ ನೀನ್ ಏನೋ ಆಗೈತಿ ಕಣೋ.
ಆದ್ರೆ
ಏನೋ ಅವನ ಹೆಸರೇನ? ಅವನ ಹೆಸರೇನ? ಲೇ ಮಂಜ, ಏನ ಹಿಡ್ದೈತಿ ನಿನಗ ಹುಚ್ಚು ಮಂಜ?
ಓ, ನೀ ನನ್ ಕಡೆ ಮಾತಾಡ್ಲಿಕ್ಕೆ ಬಂದಿದ್ಯಾ, ಅವನ ಕಡೆ ಮಾತಾಡ್ಲಿಕ್ಕೆ ಬಂದಿದ್ದೀ?
ನೋಡ, ಏನೋ ಮಾಡ್ಕೊಂಡ ನವ. ಏ ಮತ್ತೆ ಏನ್ ಮಾಡೋದು ನೋಡಲ್ಲಿ.
ಅಲ್ಲ, ನನ್ಗೆ ಅಲ್ಲಿಂದ ಮಲ್ಲಾಪುರಿಂದ ಇಲ್ಲಿ ಕಳ್ಸಿದ್ದಾರೆ.
ಅಲ್ಲ, ಹಂಗಲ್ಲ ಅದು. ಅವ ನೋಡಲ್ಲಿ, ಹುಡುಗಿಯರ್ನ ಮಾತ್ರ ನಂಬಾರ್ದು ಅಂತಾನಲ್ಲ.
ಹಾ, ಸರಿ ಇದೆ, ದೇವರಾಣಿಗೂ ಸರಿ ಇದೆ.
ಏ ಯಾವತ್ತು ಏನ್ ಮಾಡೋರು ನಿಮಗ? ಅಲ್ಲ, ಹೆಣ್ಮಕ್ಳು ಮುಖ ನೋಡಿದ್ರ ಸಾಕು, ಹ್ಯಾ ನಮ್ಮನಿ ಬೊಬ್ಬೆ ಹೊಡಿತೀರಿ. ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡ್ರೆ? ಹೆಣ್ಮಕ್ಳು ಕಿಮ್ಮತ್ತಿಲ್ಲ ಅಂತ ಮಾಡಿರೇನ?
ಇಲ್ಲ, ಹೆಣ್ಮಕ್ಳಿಗೆ ಕಿಮ್ಮತ್ತಿಲ್ಲ.
ಏ ನಿಂದ್ರ ನಿಂದ್ರ ನಿಂದ್ರ. ಮನೆಯಾಗ ಕೂಳ್ ಹುಡ್ಕೊಂಡ್ ಬರ್ತೀರಲ್ಲೋ, ನಿಮ್ಮ ಅವ್ವ ಮಾಡಿದ್ದ ಊಟ ಮಾಡ್ಕೊಂಡ್ ಬರ್ತೀವಿ ಹೌದಿಲ್ಲ? ಮತ್ತದ ಯಾರ ಹೆಣ್ಮಕ್ಳು ಹೌದಿಲ್ಲ? ಅಲ್ಲ, ಎಲ್ಲದಿರಿ ಅವ್ವ?
ನೋಡು, ಅವನು ಹೇಳ್ತಾ ಇದ್ದಾನೆ ಹುಡುಗಿ ಅಂತೆ, ಹುಡುಗಿ, ನೀನು ಹುಡುಗಿ ಅಂತೆ.
ಏ ಮುಚ್ಚ ಬಾಯಿ ಸಾಕು. ನೋಡ, ಹೆಣ್ಮಕ್ಳಿಗ ತಿಂಗಳ ತಿಂಗಳ 2000 ರೂಪಾಯಿ ನಮ್ಮ ಅಕೌಂಟಿಗೆ ಬೀಳುತ್ತ. ಆಟ ಎಲ್ಲ ರೇಷನ್. ಏ ನಿಮ್ಮದ ಆತಲ್ರೋ ಇವತ್ತು.
ಏ, ಆ ದುಡ್ಡು ಯಾರ್ದು ಹೇಳು? ನಮ್ದೇ.
ಏ ನೀನ್ ಬ್ಯಾಡ, ಅವನ್ನ ಸ್ಟೇಜ್ ಮೇಲೆ ಕಳಿಸತ್ಲ ಬರಬ್ಬರಿ ಮಾತಾಡ.
ಅಲ್ಲ, 2000 ನಿಮ್ಮ ಅಕೌಂಟ್ ಅಲ್ಲಿ ಬರುತ್ತೆ.
ಯಾವುದು ಯಾರದಂತಿ
ಆ ದುಡ್ಡು ಯಾರ್ದು ಅಂತ ತಿಳ್ಕೊಂಡು ನಾವು ದಿನ ಕುಡಿಲಿಲ್ಲ ಅಂದ್ರೆ ನಿಮ್ಗೆ ದುಡ್ಡೇ ಬರುದಿಲ್ಲ. ಹಾ, ಹೇಳ, ಮಾತಾಡಿ ಇವಾಗ.
ಹೊಡೆ ವರ್ಷಿಲ್ಲ. ಹೌದು ಮತ್ತೆ ನಿಂದ್ರ ಸಾಕು.
15 ರೂಪಾಯಿ ಟಿಕೆಟ್ ಇವಾಗ 30 ರೂಪಾಯಿ ಮಾಡಿದ್ದಾರೆ. ಯಾರಪ್ಪನ ದುಡ್ಡು? ನಮ್ದೇ ದುಡ್ಡು.
ಯಾರಪ್ಪ ನಿಮ್ಮದ ದುಡ್ಡು ಅಂದ್ರೆ ಎಲ್ಲ ನಿಮ್ಮದ ನಮಗೆ ಬರುತ್ತಂತ ಮಾಡಿ.
ಹಾ, ನಮ್ದೇ ದುಡ್ಡು.
ಆದ್ರೂ ನಾವ್ ಹೆಣ್ಮಕ್ಳಿಲ್ಲ ಅಂದ್ರೆ ನಿಮ್ಮದು ಏನೂ ನಡೆಯಂಗಿಲ್ಲ. ಗಂಡ ಹೆಣ್ಮಕ್ಳು ಬೇಕಾ ಬೇಕ.
ಅಲ್ಲ, ಲಾಸ್ಟ್ ನಮ್ಗೆ ಇಲ್ಲಿ ನಾಟಕ ಮಾಡ್ಲಿಕ್ಕಾದ್ರೂ ನೀವು ಬೇಕು.
5 ರೂಪಾಯಿ ಇಲ್ಲ ನನಗಿಲ್ವಾ? ಏ ನಿನಗೆ ತಿಳಿದಿಲ್ಲ ಕಣೋ, ಬಾಳ ಐತ್ ಕಣೋ ರೊಕ್ಕ ನಿಮ್ಗೆ.
ಚುರುಕ್ ಇದಾರಪ್ಪ ಅವ್ರು.
ಏ ಯಾಕ
ಆಧಾರ್ ಕಾರ್ಡ್ ತಗೊಂಡ್ ಬರ್ಲಿಲ್ಲ ತೋರ್ಸ್ಲಿಕ್ಕೆ ಬಸ್ಸಿಗೆ.
ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿಯೋ ನೀನು?
ಇಲ್ಲ ಇಲ್ಲ, ಹುಡುಗಿರಂದ್ರೆ ಚಲೋ.
ಚಲೋ ಅಂತ ಮಾಡಿ.
ಹೌದು, ರೇಷನ್ ಅಂಗಡಿಯಲ್ಲಿ ಸಿಗುವ ಅಕ್ಕಿ ಅಂತ ತಿಳ್ಕೊಂಡೆ.
ಏ ಯಾಕ ಎಷ್ಟೇ ಮಾಡ್ತೀರೋ?
ಮಾತಾಡಿ, ಟೈಮ್ ಆಗ್ತದೆ. ಮಳೆ ಬಂದ್ರೆ ಮತ್ತೆ ಬೇಜಾರು.
ಏ ಮಳೆ ಬರಂಗಿಲ್ಲ ಬಿಡ, ಹೋಯ್ತದ ಮಳೆ ಬರೋದು ಹೋಯ್ತದ.
ಅಲ್ಲ, ಒಂದ್ಸಲ ಬಂದು ಮೇಕಪ್ ನಮ್ ತಳ್ಕೊಂಡು ಹೋಯ್ತು.
ಎಷ್ಟ್ರ ಮಟ್ಟಿಗೆ ಗೊತ್ತಾ? ಹೋಗ್ಲಿ ಬಿಡ, ಊರಿಗೆ ಹೊಸಬ ಕಾಣ ಕಾಣಕತ್ತೀನಿ, ಎಲ್ಲಿಂದ ಬಂದಿ?
ನಾನು ಇಲ್ಲ, ನಾನು ಮನೆಯಿಂದ ಬಂದೇನೋ.
ಸುಮ್ಮನೆ ಕುಂದ್ರ ಸಾಯೋ. ಯಾರ ಮಮ್ಮಿಯಿಂದ?
ಇದು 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 ಹೌದಿಲ್ಲ ಮತ್ತ, ಹೌದಿಲ್ಲ ಮತ್ತ, ಮಮ್ಮಿ ಇಂದನ ಬಂದಿ ಹೌದಿಲ್ಲ?
ಅಲ್ಲ, ಮಮ್ಮಿಯಿಂದ ಬಂದು ಇವಾಗ ನಾನು ಮನೆಯಿಂದ ಇಲ್ಲಿ ಬಂದೆ. ಮನೆಯಿಂದ ಬಂದೆ. ಹಾ, ಮನೆಯಿಂದ ಬಂದೆ. ಮತ್ತೆ ನಿಮ್ಮ ಮನೆಯಿಂದ ಬಂದೆ, ನಮ್ಮ ಮನೆಯಿಂದ ಬಂದೆ.
ನನ್ನ ಮನೆಯಿಂದ ಏನ್ ನೀನ್ ಬಂದಿಲ್ಲ, ನಿನ್ನ ಮನೆಯಿಂದ ಬಂದಿ. ಹೋಗ್ಲಿ, ನಿನ್ ಹೆಸರೇನ?
ನನ್ನ ಹೆಸರು ಡಾಕ್ಟರ್ ಧರ್ಮ. ಸರಿ ಇದೆ, ಡಾಕ್ಟರ್ ಧರ್ಮ.
ಏನ ಅಂದ್ರ ಧರ್ಮಕ್ಕ ಹುಟ್ಟನ್ರಿ ಇವ ಪಾಪ.
ಶಿ, ಇಲ್ಲಪ್ಪ, ನಾ ಧರ್ಮ ಹುಟ್ಲಿಲ್ಲ, ನಾ ನನ್ನ ಅಪ್ಪ ಅಮ್ಮನಿಗೆ ಹುಟ್ಟಿದ್ದು.
ಎಲ್ಲರೂ ಅಪ್ಪ ಅವ್ವಗ ಹುಡ್ತಾರೋ, ನನ್ನ ತಲೆ ತಿನ್ನಬೇಡ. ಅಲ್ಲ, ನಿನ್ನ ಮನೆಯಾಗಾರ ನಿಮ್ಮ ಅಪ್ಪ ನಿಮ್ಮ ಅವ್ವ ನಿನ್ ಏನಂತ ಕರೀತಾರ?
ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಏನ್ ಕರೀತಾರೆ?
ಏನಂತ?
ಹತ್ರದಲ್ಲಿದ್ರಲ್ಲೇ ಏ ಧರ್ಮ ಅಂತ ಕರೀತಾರೆ, ದೂರದಲ್ಲಿದ್ರೆ ಏ ಧರ್ಮ ಬಾರೋ ಅಂತಾರೆ.
ಏ ಹುಚ್ಚು ಮಂಗ, ನಾನು ಅದನ್ನ ಹೇಳಿದ್ದು.
ನಿಮ್ಮಪ್ಪ
ಯಪ್ಪ, ಇದು ಇದು ಸರಿ ಇಲ್ಲ. ಒಟ್ನಾಗ ನಿನ್ನ ಹೆಸರು ಧರ್ಮ ಅಂದಂಗ ಆತು.
ಹೌದು, ಧರ್ಮ. ಅಂದಂಗೆ ನಿನ್ನ ಹೆಸರು?
ನನ್ನ ಹೆಸರು ಕಾವೇರಿ.
ಹಾ, ಏನೋ ಹಾವೇರಿ
ಹಾವೇರಿಗೆ ಇದಕ್ಕೆ ಹೋಗ್ತಿರೋ ಕಾವೇರಿ,
ಸಾಯಿಲಲ್ಲ ನಿಮ್ಮಪ್ಪ.
ಕಾವೇರಿ, ಕಾವೇರಿ ನದಿ.
ನಿಮ್ಮ ಅಪ್ಪನಿಗೆ ಏ ನಿಮ್ಮ ಅಪ್ಪನಿಗೆ ಮತ್ತು ಬೇರೆ ಹೆಸರೇ ಸಿಗ್ಲಿಲ್ಲ, ಹೋಗಿ ಹೋಗಿ ಆ ಊರಿನ ಹೆಸರು ಇಟ್ಟಿದ್ದಾನಲ್ಲೇ ಹಾವೇರಿ ಅಂತ.
ಸುಮ್ಕಂದ್ರ ಯಾಕ ಹಾವೇರಿ ಅಲ್ಲವೋ, ಕಾವೇರಿ.
ಕಾವೇರಿ. ಹಾ,
ಹಂಗ ನೋಡು, ಬಡದು ಬಿಡ್ತೀನಿ ಹಿಂಗ್ ನಾನು.
ಬೇಡ, ನೀ ತೋರ್ಸು ಬೇಡ, ನೀನು ಇಲ್ಲ
ಮುಡ್ಗೇರ್ ಇಟ್ಕೊಳ್ಳಿ. ಏ ಏನು ತೋರಿಸ್ತೀನಿ ಅಂದ ನಾನು?
ಎಲ್ಲ ನೀ ಹೇಳ್ದಲ್ಲ ತೋರಿಸ್ತಿ ಅಂತ.
ನೀ ನಾ ಎಲ್ಲಿಂದ ಬಂದು, ನೀ ಎಲ್ಲಿಂದ ಬಂದೆ ಹೇಳೀಗ?
ನಾನು ಮನೆಯಿಂದ ಬಂದೆ, ಅದೆಲ್ಲ ಇಲ್ಲಿ.
ಹಾ
ನೀನು ಅವಾಗಿಂದಲ್ಲ ಅವ್ರ ಕಡೆ ಜಾಸ್ತಿ ಮಾತಾಡ್ತಾ ಇದ್ದಿ. ನಾನು ನಿನ್ಗೊಂದು ಪ್ರಶ್ನೆ ಕೇಳಿ,
ಹೌದೌದು, ಒಂದ್ ಯಾಕೆ 10 ಕೇಳಿಲ್ಲ
ಒಂದು ಒಂದೇ ಹೇಳೆ ಹೇಳ್ತೀನಿ.
ಹೇಳ.
ಮೊಟ್ಟೆ ಮೊದ್ಲ ಕೋಳಿ ಮೊದ್ಲ?
ಇದನ್ನ ಮಾತಾಡ್ಬೇಡ್ರಿ, ಸುಮ್ಮನಿರ್ರು. ನೋಡ, ಹಿಂಗ ಮಾಡಿ ನನ್ ಜೀವ ತೆಗಿತಾರ ಅವರು.
ಅವ್ರು ಇಲ್ಲಿ ಅಲ್ಲ, ನೀನ್ ಹೇಳೆ.
ಏ ನಾ ಹೇಳ್ತೀನಿ, ಸುಮ್ಮನಿರ್ರು.
ಹಾ,
ನನಗೆ ವಿಷಯ ನೋಡಿ ಹೊಡಿಯೋ ಅಂತ ಹೇಳ್ತೀನಿ. ಹೌದಾ ಹುಲಿಯ? ನೆಕ್ಸ್ಟ್ ನಾ ಬರೋಷ್ಟಕ್ಕೆ ನೀನ ಕಾಮಿಡಿ ಪಾತ್ರ ಮಾಡ್ಬೇಕು ನನ್ನ ಜೊತೆ.
ಅಲ್ಲ ಅಲ್ಲ, 2 ವರ್ಷ
ಪ್ರಿಪೇರ್ ಆಗ್ತಿ ಅಲ್ಲಿವರೆಗೆ, ನನಗೆ ಗೊತ್ತೈತಿ.
2 ವರ್ಷ ಆದ್ರೆ ನಮ್ಗೆ ಇಲ್ಲಿ ಮತ್ತೆ ಕರೆಯಲ್ಲ.
ನಿನಗಿಲ್ಲ, ಅವನ ಫಿಕ್ಸ್, ನನಗೆ ಗೊತ್ತಾಯ್ತದು.
ಇಲ್ಲ, ಫಿಕ್ಸ್. ಇವಾಗ ಹೇಳು, ಕೋಳಿ ಮೊದ್ಲ ಮೊಟ್ಟೆ ಮೊದ್ಲ?
ಹಾ ಏ ಅದು ಯಾರಿಗೆ ಗೊತ್ತಿಲ್ಲ, ಕೋಳಿ ಮೊದಲು.
ಮೊಟ್ಟೆ ಯಾಕೆ ನಿಮ್ಮ ಅಪ್ಪ ಆಗ್ದ? ಹೇಳ,
ಸುಮ್ಮನೆ ಉಳಿದು ಸಾಯು. ಅಲ್ಲ, ನಮ್ಮಪ್ಪ ಯಾಕೆ ಕೊಡ್ತಾನ? ನನಗೆ ತಿಳಿದಿಲ್ಲ ಬಿಡ. ಅದೇ ಕೋಳಿ ಮೊದಲು ಮೊಟ್ಟೆ ಮೊದಲು ಅಂದೆ ಹೆಂಗ?
ನೀನ್ ಹೇಳ, ನನ್ಗೆ ಗೊತ್ತಿಲ್ಲ ಅಂತ ನಾನು ನಿನ್ ಕೇಳಿದ್ದು.
ನಾ ಹೇಳಿದ್ನಪ್ಪ ಕೋಳಿನ ಮೊದಲು ಅಂದೆ.
ಕೋಳಿ ಮೊದ್ಲು, ಮೊಟ್ಟೆಲಿಂದ ಮೊದ್ಲು ನೀನ್ ಆಗ್ದೆ ಅನ್ಸುತ್ತೆ ಅಲ್ಲ?
ಹೌದು, ನಾ ಹಾಕಾಗ ನೀ ಏನಂತ ಮಾಡಿದೀಯೋ ನೀನು?
ಏ, ಇಲ್ಲ ಇಲ್ಲ, ಮೈ ಮೇಲೆ ಬರ್ಬೇಡ, ಎಲ್ಲಿ ಬೇಕಲ್ಲ.
ಇಲ್ಲ, ಬಾ ಇಲ್ಲಿ, ನಾ ಒಂದು ಪ್ರಶ್ನೆ ಕೇಳ್ತೀನಿ ನೋಡಿ ಈಗ.
ಹಾ, ನನ್ ಬೇಡ ಹೇಳುದು.
ಇಲ್ಲ, ನೀನು ಮುಗಿಸ್ಬಿಡಂಗಾರ, ನಾ ಆಮೇಲೆ ಕೇಳ್ತೀನಿ.
ಆಯ್ತು, ನನ್ಗೆ ಗೊತ್ತಿದ್ರೆ ನಾನು ನಿನ್ ಕೇಳ್ತಿದ್ದೆ.
ನಿನಗ ಗೊತ್ತಿಲ್ಲ
ನನ್ಗೆ ಗೊತ್ತಿಲ್ಲ ಕೋಳಿ ಮೊದಲು ಮೊಟ್ಟೆ ನನ್ಗೆ ಗೊತ್ತಿಲ್ಲ ಅಂತ ನೀನ್ ಕೇಳಿದ್ದು.
ಅಂದ್ರೆ ನಿನಗ ಗೊತ್ತಿಲ್ಲ, ನನಗೆ ಕೇಳಿದ.
ಹೌದು, ನಿನ್ಗೆ ಏನಾದ್ರು ಗೊತ್ತಿರೋದಂತ ನಾ ಕೇಳ್ದೆ.
ನೀ ಹುಚ್ಚಾಸ್ಪತ್ರೆಯಿಂದ ಬಂದಿಲ್ಲ ನೀನು?
ಇಲ್ಲ.
ಸುಮ್ಮನಿರು. ನಾ ಒಂದ್ ಪ್ರಶ್ನೆ ಕೇಳ.
ಹಾ, ಹೇಳು.
ಅಂದಂಗ ಅಕಸ್ಮಾತ್ ಆಗ ನನಗೂ ನಿನಗೂ ಈಗ ಜಸ್ಟ್ ಹಂಗ ಪ್ರೀತಿ ಆತು ಅನ್ಕೋ,
ಹಾ, ಆಗ್ತದೆ ಆಗ್ತದೆ ಆಗ್ತದೆ. ಹಾ, ಹೇಳು.
ಆಗ್ತದ.
ಹಾ
ಆಮ್ಯಾಗ ಮದ್ವಿ ಆದ್ವಿ ಅನ್ಕೋ ನೆಕ್ಸ್ಟ್, ನೀನ್ ನನಗೆ ಏನಂತ ಕರೀತಿ?
ಹಾ, ನೀನು, ನಾನ್ ನಿನಗೆ
ಅಲ್ಲ ಅಲ್ಲ, ಹೆಂಡತಿ ಅಂತ ಹೌದಿಲ್ಲ?
ಹಾ,
ಇರೋ ಒಂದು ನಿಮಿಷ. ನಮ್ಮ ಅಪ್ಪಗೆ ಏನಂತ ಕರೀತಿ?
ಅಪ್ಪನಿಗೆ ಮಾವ ಅಂತ ಕರಿತೀನಿ,
ನಮ್ಮ ಅಪ್ಪನ ಅಣ್ಣಗೆ ಏನಂತ ಕರೀತಿ?
ದೊಡ್ಡಪ್ಪ ಅಂತ ಕರಿತೀನಿ,
ನಮ್ಮ ಅವ್ವಗೆ ಏನಂತ ಕರೀತಿ?
ಕತ್ತೆ ಅಂತ ಕರಿತೀನಿ. ಇಲ್ಲ ಇಲ್ಲ, ಅತ್ತೇನೆ ಅದು ಬಾಯಿ ಮಿಸ್ ಆಗ್ತದೆ, ಕತ್ತೆ ಅಂತ ಬಂತು.
ನಿನ್ನ ನಾಲ್ಗೆಯಾಗ ಏನಾರ ಹಾಕಿ ಮುಚ್ಕೊಳಲು.
ಹಾ
ಹತ್ತಿ ಅನ್ನೋದನ್ನ ನಾನು ಕತ್ತಿ ಅನ್ನಬಾರ್ದದು, ಹತ್ತಿ.
ಹಾ, ಅತ್ತೆ ಅಂತ ಕರಿತೀನಿ. ಹಾ,
ನಮ್ಮ ಅವ್ವನ ತಂಗಿಗೆ ಏನಂತಿ?
ಚಿಕ್ಕಮ್ಮ ಅಂತ ಕರಿತೀನಿ.
ನನಗೇನಂತಿ?
ನಿನ್ಗೆ ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ಅವ್ರು ಹೀಗೇನೆ. ನೀ ನನ್ನ ಹೆಂಡತಿ ಆದ್ರೆ ನಾನು ನಿನ್ಗೆಲ್ಲ ಪ್ರೀತಿಯಿಂದ ಹೆಂಡತಿ ಅಂತ ಕರಿತೀನಿ.
ಹೆಂಡತಿ.
ಹೌದು,
ಹಾಗಾದ್ರೆ ನನ್ನ ತಂಗಿಗೆ ಏನಂತಿ?
ಚಿಕ್ಕ ಹೆಂಡತಿ ಅಂತ ಕರಿತೀನಿ.
ಇರೋ ಇರೋ, ನನ್ನ ತಂಗಿಯರು ಇನ್ನು ನಾಲ್ಕೈದು ಮಂದಿ ಇದಾರ, ಅವ್ರಿಗೆ ಏನೇನೇನೇನ್ ಕರಿತಿ?
ಅವ್ರಿಗೆ ಏನಂತಾನೆ ಕರೀದಿಲ್ಲ, ಚಿಕ್ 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 ಚಿಕ್ಕ ಹೆಂಡತಿ ಅಂತ ಕರಿತೀನಿ.
ಬಡ ಇವನು. ಏನಂತಿ ಏನಂತಿ?
ಚಿಕ್ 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 ಹೆಂಡತಿ ಅಂತ ಕರಿತೀನಿ.
ಅಯ್ಯೋ, ನೀನು ಎಣ ಎತ್ತಲಿ. ಎಲ್ಲಿಂದ ಎತ್ಕೊಂಡು ಬಂದು
ಅಲ್ಲ, ಅವಾಗಿಂದ ಬರ್ತಿ ಹೊಡಿತಿ ಬರ್ತಿ ಹೊಡಿತಿ, ನಾನೇನು ಆ ದೇವಸ್ಥಾನ ಗಂಟೆ ಅಂತ ತಿಳ್ಕೊಂಡೆ
ಇದನ್ನ ಎಲ್ಲಿಂದ ಎತ್ಕೊಂಡ್ ಬಂದಿ?
ಅಲ್ಲಿಂದ.
ನೀ ತಮಾಷೆ ಇಟ್ಟು ಬಾ ಇಲ್ಲಿ, ಹೇಳ್ತೀನಿ. ಅಂದ್ರ ನನಗೆ ಹೆಂಡತಿ ಅಂದ್ರ ನನ್ನ ತಂಗಿಯವರಿಗೆ ಮತ್ತೆ ಚಿಕ್ಕ ಅಂತಿ.
ಇಲ್ಲ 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 ಅಣ್ಣ,
ಏ ಹಾಳಾದವ್ನೆ, ನಿನ್ನ ಸಮಾಧಾನ ನನಗೆ ಬೇಡ. ಮೊದಲ ನನ್ನ ನೋವು ನನಗ
ಏನಾಗಿದೆ ಏನಾಗಿದೆ?
ಮುಂಜಾನೆಯಿಂದ ಹಣ್ಣಿನ ಪುಟ್ಟಿ ಒತ್ತಿ ಒತ್ತಿ ಹೊಟ್ಟಿ ನೋವು ಬಂದ್ಬಿಟ್ಟೈತಿ.
ಅಲ್ಲ, ಇದು ಸರಿಯಾಗಿತ್ತು.
ಏಳ್ ಸಲ ಬಿಡು.
ಏ
ಮುಂಜಾನೆ 7ರ ಸುಮಾರು ಮುಗಿಸ್ಕೊಂಡ್ ಬಂದಿನ ಅದನ್ನ.
ಹೌದು, ಸಂಜೆ
ಶಿಶಿ, ಇದು ನಂದಲ್ಲಪ್ಪ ಎಫೆಕ್ಟ್, ಇದು ನಂದಲ್ಲಿ ಉಂದದು.
ಎಫೆಕ್ಟಿವ್
ಹೇಳೆ ಸಂಜೆ.
ಏ ಸಂಜೆ
ಹೇಳೆ.
ಸಂಜಿ ಸಂಜೆ ಇಲ್ಲೋ.
ಹಾ, ಅದಕ್ಕೆ ಆ ತರ ಆಗಿದೆ ಅನ್ಸುತ್ತೆ.
ನಾ ಮೊದಲು ಡಾಕ್ಟರ್ ಹತ್ರ ಹೋಗ್ಬೇಕು.
ನಿನ್ ಕಣ್ ಕಾಣೋದಿಲ್ಲ?
ಯಾಕ?
ಅಲ್ಲ, ನಾನು ಡಾಕ್ಟರ್ ಹೇಳು.
ಏ ಹೌದು, ನೀನಾ ಡಾಕ್ಟರ್ ಇದಿ?
ಹಾ, ನೀನ್ ಏನ್ ಹೆದ್ರ ಬೇಡ, ನಾ ಚೆಕ್ ಮಾಡ್ತೀನಿ.
ಆ ಮೊದಲ ಚೆಕ್ ಮಾಡು ಮರೆ, ಬ್ಯಾನ್ ಎದ್ದು ಬಿಟ್ಟೈತಿ. ಅದ್ರಾಗ ಈ ಓಡಾಡ ಹುಡುಗರು ನೋಡಿ ನೋಡಿ ಕಣ್ಣು ಹೊಡಿತಿದ್ಯಲ್ಲೋ. ಏ ಅವನ ಏ ಕಣ್ಣು ಕಂಟಿನ್ಯೂ ಹೊಡಿಯಕತ್ಬಿಟ್ಟನವ.
ಏ ಕಣ್ಣು ಹೊಡಿತಾ ಇಲ್ಲ, ನೀನ್ ನೋಡ್ತಾ ಇದ್ದಾರೆ, ನೀನ್ ಏನೇನೋ ತಪ್ಪು ತಿಳ್ಕೊಳ್ತೀಯ.
ಹಂಗಂತೆ ಲಗುನ ಚೆಕ್ ಮಾಡುವತ್ತ.
ಆ ಕಡೆ ತಿರುಗು.
ಯಾವ ಕಡೆ?
ಆ ಕಡೆ ತಿರುಗಿ.
ಏ ನೀನ್ ಡಾಕ್ಟರ್ ಹೌದಿಲ್ಲ?
ನಾನ್ ಡಾಕ್ಟರ್ ಅಂತ ಚೆಕ್ ಮಾಡ್ತಾ ಇದ್ವ, ಸುಮ್ಮನೆ ಆ ಕಡೆ ನೋಡೆ.
ಏ ಎಲ್ಲಾರು ಮುಂದೆ ಚೆಕ್ ಮಾಡ್ತಾರ, ನೀ ಏನ ಹಿಂದ್ ಇಡಕ್ ಬರ್ತಿ?
ನಾನು ಸ್ಪೆಷಲ್ ಡಾಕ್ಟ್ರೇ. ಆ ಕಡೆ ನೋಡು, ಆ ಕಡೆ ನೋಡು.
ಹಂಗಂತಿ. ಆ ನೋಡು,
ಈ ಕಡೆ ತಿರುಗು, ಈ ಕಡೆ ತಿರುಗು.
ಯಾವ ಕಡೆ ತಿರುಗ್ಲಿ?
ಎಲ್ಲ ಸರಿ ಇದೆಯಲ್ಲ. ಒಂದ್ ಕೆಲಸ ಮಾಡ್ತೀನಿ, ಈಗ ನೀನು ಹೊಟ್ಟೆ ಚೆಕ್ ಮಾಡ್ತೀನಿ.
ಆ ಏನದು? ಹೊಟ್ಟೆ ಚೆಕ್ ಮಾಡ್ಸಿ.
ಹಾ ಬೇಡ, ಹೊಟ್ಟೆಗೆ ಬೇಡ, ಹೊಟ್ಟೆಗೆ ಬೇಡ, ಆಮೇಲೆ ಹೊಟ್ಟೆಗೆ ಬೇಡ.
ಆ ಮಾಡ ಮಾಡ ಮಾಡ. ಸವಣ್ಣ ಬರಕತೈತಿಲ್ಲ? ಇವ ಯಾವ ಸೀಮೆ ಡಾಕ್ಟ್ರು ಮರ್ರೆ, ನನ್ನ ಚೆಕ್ ಮಾಡಕ್ ಹೋಗಿ ನೀನ ಹಾರ್ಟ್ ಅಟ್ಯಾಕ್ ಸತ್ಗಿತ್ಬಿಟ್ಟ ಏನ್ ಕತಿ?
ನೀನು ಮದ್ವೆ ಆಗಿದೆ?
ನನಗೂ ಮಾಡ್ಕೊಬೇಕಂತ ಆಸೆ, ಆದ್ರೆ ಇವ ಇದನ್ನಲ್ಲ, ಬಂದಾಗ ಒಮ್ಮೆ ಬಂದಾಗ ಒಮ್ಮೆ ನನಗೆ ಕಣ್ಣು.
ಮದ್ವೆ ಆಗ್ಲಿಲ್ಲ? ಮದ್ವೆ ಆಗ್ಲಿಲ್ಲ ನಿನ್ಗೆ?
ಆ?
ಏ
ಬಂದಾಗ ಒಮ್ಮೆ ಬಂದ್ ಹಂಗಲ್ಬೋದು, ಬಂದಾಗೊಮ್ಮೆ.
ಏ ಏ ನನ್ ಕಡೆ ಮಾತಾಡ್ ಸಾಯಿ, ಇಲ್ಲಾಂದ್ರೆ ನಾನು ಹೋಗ್ತೀನ. ನೀನ್ ಅವ್ರ ಕಡೆ ಮಾತಾಡು.
ಇಲ್ಲಿ ಬಾ ಇಲ್ಲಿ.
ನಿನ್ಗೆ ಮದ್ವೆ ಆಗಿದೆ?
ನನಗ ಇನ್ನು ಮಾಡ್ಕೊಬೇಕಂತ ಆಸೆ ಐತಿ, ಆದ್ರೆ ಏನ್ ಮಾಡೋದು, ಯಾರು ಮುಂದ ಬರವಲ್ಲೋ.
ಒಟ್ಟಾರೆ ಆಗ್ಲಿಲ್ಲ.
ಇನ್ನು ಇಲ್ಲ. ಯಾಕ ಏನಾತ?
ನಿನ್ ಹೊಟ್ಟೆಯಲ್ಲಿ ಮಗು ಇದೆಯಲ್ಲೇ?
ನನ್ನ ಹೊಟ್ಟೆಯಾಗ ಮಗು ಆಯ್ತಾ? ಅಯ್ಯೋ, ನಿನ್ನ ಬಾಯ.
ಏನ್
ನಂದಿನ್ನು ಮದುವೆನ ಆಗಿಲ್ಲ, ಹೊಟ್ಟೆಗೆ ಹೆಂಗ ಮಗು ಬರುತ್ತೋ?
ನನ್ಗೆ ಗೊತ್ತಿಲ್ಲ, ನಾ ಚೆಕ್ ಮಾಡ್ದೆ, ಇದ್ದಿದ್ದೆ ಹೇಳಿದೆ. ನೀನೆಲ್ಲ ಹೆದರ್ಬೇಡ, ನಾನೆಲ್ಲ ನಿನ್ಗೊಂದು ಇಂಜೆಕ್ಷನ್ ಕೊಡ್ತೀನಿ, ಎಲ್ಲ ಸರಿ ಆಗ್ತದೆ.
ಇಂಜೆಕ್ಷನ್ ಕೊಡ್ತೀವಿ ಹೌದಿಲ್ಲ?
ಹೌದು ಹೌದು ಹೌದು.
ಬರೋಬ್ಬರಿ ಆಗುತ್ತೆ ಹೌದಿಲ್ಲ? ಲಗುನ ಕೊಡು, ಲಗುನ ಕೊಡು.
ಸಣ್ಣ ಕೊಳ್ಳ ದೊಡ್ಡ ಕೊಳ್ಳ?
ಇಲ್ಲ, ನಮಗ ಹಿಡಿದ್ರ ದೊಡ್ಡದ ಹಿಡಿದ ಅಭ್ಯಾಸ, ಯಾವಾಗ್ಲೂ ದೊಡ್ಡದಾಗ ಕೊಡು.
ದೊಡ್ಡದೇ ಕೊಳ್ಳಿ.
ನೋಡವನ ಎಷ್ಟು ದೊಡ್ಡದು.
ಕೊಳ್ಳಲ್ಲ ತಗೊಳ್ತಿಲ್ಲ ನೀನು?
ಏ ಬಿಟ್ರಿ ಇವ್ರ ಹಿಡ್ತಾರ ಕೊಡ ನನಗೆ ಬಂದ ಇಂಜೆಕ್ಷನ್.
ಇಲ್ಲ, ನಾನೇ ಕೊಡ್ತೀನಿ, ಕೊಳ್ಳಿ.
ಲಗುನ ಲಗುನ ಕೊಡು, ಲಗುನ ಕೊಡು. ಹೆಂಗಾರ
.
ನನ್ನೇನು ಎಮ್ಮಿ ಮಾಡಿ ಏನು?
ಅಲ್ಲ, ಎಮ್ಮೆ ಮರಿ ಅಂತ ತಿಳ್ಕೊಂಡೆ.
ಎಮ್ಮಿ!
ಏಯ್.
ಎಮ್ಮಿಗೆ ಚುಚ್ಚೋದು.
ಏನ್ ನಾನು ಖರೆ ಹೇಳ್ತಾ ಇದ್ದೀನ? ಮತ್ತೆ ನೀನು ಅವ್ರ ಕಡೆ ಮಾತಾಡಿದ್ರಲ್ಲ, ನಾನು ಇಲ್ಲಿಂದ ಡೈರೆಕ್ಟ್ ಹೋಗ್ಬಿಡ್ತೀನಿ, ಇಲ್ಲಿಂದ ಹೋಗ್ತೀನಿ.
ಹಂಗಲ್ವೋ?
ಹಾ.
ಅವ ನೋಡು, ಅಲ್ಲಿ ಎಮ್ಮಿಗೆ ಚುಚ್ಚ ಇಂಜೆಕ್ಷನ್ ತಗೊಂಡು ಬಂದಿಯಲ್ಲ.
ಅವ್ರು ಹೇಳಿ ಸರಿ ಇದೆ, ನಿನ್ನ ಎಮ್ಮಿನೇ ಅದು.
ಆ!
ಹಾ, ಏ ಇಲ್ಲನೇ, ನೀನ್ ನನ್ನ ಹೆಂಡತಿ.